ನೀ ಮೆಟ್ಟುವ ನೆಲಾದ್ರಿ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಸಂತೋಷ ಸರ್. ನಾವೀಗ ಸ್ವತಂತ್ರ ಪಡ್ಕೊಂಡು 79 ವರ್ಷಗಳಾಗ್ತಾ ಇದೆ ಏನು. ಆದ್ರೆ ನಮ್ಗೆ ಬಹಳ ಮುಖ್ಯವಾಗಿ ನಮಗೆ ಸ್ವಾತಂತ್ರ್ಯ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಶ ಒಂದಾಗಿರ್ಬೇಕು, ಯಾವ ತಾರತಮ್ಯಗಳು ಇಲ್ದಲೆ ನಾವು ಬದುಕಬೇಕು. ಆಮೇಲೆ ನಮ್ಮ ಆಡಳಿತವನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡು ನಮ್ಮ ಜನಗಳಿಗೆ ಒಳ್ಳೆಯ ಆಡಳಿತವನ್ನು ಕೊಡ್ಬೇಕಂತಕ್ಕಂಥ ದೃಷ್ಟಿಯಿಂದ ನಾವು ಸ್ವತಂತ್ರವನ್ನು ಪಡ್ಕೊಂಡಿದ್ದೇವೆ. ನಾವು ಅದರಿಂದ ಪಾಠ ಕಲಿತಕ್ಕಂಥದ್ದು ಏನಿದೆ ಅಂತ ಹೇಳಿ, ಇನ್ನು ಯಾವತ್ತೂ ಕೂಡ ನಮ್ಮಲ್ಲಿ ಅಸಭ್ಯವಾಗಿ ವರ್ತನೆ ಮಾಡ್ತಕ್ಕಂಥದ್ದು ಅಥವಾ ನಮ್ಮಲ್ಲಿ ವಿಭಾಗ ಆಗ್ತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ. ಆದ್ರೆ ದುರದೃಷ್ಟವಶಾತ್ ನಾವು ಇವತ್ತು ದೇಶದಲ್ಲಿ ನೋಡ್ತಕ್ಕಂಥದ್ದು ಏನು, ಜಾತಿ ವ್ಯತ್ಯಾಸಗಳು ಕಡಿಮೆ ಆಗಿಲ್ಲ, ಆಮೇಲೆ ಮೇಲು ಕೀಳು ಅಂತಕ್ಕಂಥದ್ದು ಕೂಡ ಕಡಿಮೆ ಆಗಿಲ್ಲ. ಇಂಥದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಕೊನೆಗೆ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಪಡ್ಕೊಂಡ್ರು ಕೂಡ ಇದು ಪ್ರಯೋಜನ ಆಗ್ಲಿಲ್ಲ ಅಂತಕ್ಕಂಥ ದಾರಿಗೆ ಹೋಗ್ತಕ್ಕಂಥ ಕೆಲಸ ಆಗ್ಬಾರ್ದು. ಆಮೇಲೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ ಮತ್ತು ರಾಜಕೀಯ ಸ್ಥಿತಿಯನ್ನು ಇನ್ನೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ನಾವು ತಲುಪಿಲ್ಲ. ಅದು ತಲುಪಬೇಕು. ಎಲ್ಲರಿಗೂ ಅವಕಾಶ ಸಿಕ್ಕರೆ ಸಮಾಜದಲ್ಲಿ ಒಂದು ಸಮಾನತೆ ಬರುತ್ತೆ. ಅದೇ ನಮ್ಮ ಸಂವಿಧಾನದ ಉದ್ದೇಶ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು. ಮುಂದಿನ ದಿನಗಳು ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದನ್ನು ಭಾವಿಸಿ ನಾವು ಇವತ್ತು 79 ಸ್ವತಂತ್ರ ದಿನೋತ್ಸವವನ್ನು ಬಹಳ ಸಂತೋಷದಿಂದ ಎಲ್ಲರೂ ಏನು ಆಚರಿಸ್ಬೇಕು, ಆಚರಿಸ್ತಾ ಇದೀವಿ ಅಂತ ತಿಳ್ಕೊಂಡು ನಾನು ಅವನಿಗೆ ಎರಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರ್, ಸ್ನೇಹ ಬಳಗದ ಕಾಫಿ ಬೈಟ್ ಪದಾಧಿಕಾರಿಗಳಿಗೆ ಈ ಸದಸ್ಯರಿಗೆ ಏನ್ ಹೇಳ್ತೀರಾ? ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಎಲ್ಲ ಸಮಾಜಮುಖಿ ಸೇವೆ.
ಅಲ್ಲ, ಇಲ್ಲಿ ಯಾರಾದ್ರೂ ಬರ್ಲಿ ಯಾರಾದ್ರೂ ಬಿಡ್ಲಿ, ಅವರು ಕೂಡ ಮಾತ್ರ ಏನು ಈ ಸಮಾಜದ ಹಿತದೃಷ್ಟಿಯಿಂದ, ಅದರಲ್ಲೂ ಕೂಡ ನಾಗರಬಾವಿ ಆ ಬಡಾವಣೆಯ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಏನೋ ಅವ್ರಿಗೆಲ್ಲರೂ ತುಂಬ ಹೃದಯದ ಸಹಕಾರವನ್ನು ನೀಡಬೇಕು. ಯಾಕೆಂತ ಹೇಳಿದ್ರೆ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ನಾವು ಪುರಸ್ಕಾರ ಮತ್ತು ಸಹಕಾರವನ್ನು ನೀಡ್ತಕ್ಕಂಥ ಒಂದು ಕೆಲಸ ಮಾಡೋಣ. ಈ ಒಂದು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಕ್ಕೆ ಮತ್ತೆ ಇದೇ ರೀತಿ ಎಲ್ಲಾ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಳ್ತಾ ಇರ್ತಾರೆ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಾನು ನಾಗರಬಾವಿ ಬಡಾವಣೆಯ ಇದು ನಾಗರಿಕರ ಪರವಾಗಿ.
ವಿಶ್ವದ ನಮ್ಮ ಭಾರತದ ಜನ ಎಲ್ಲಿ ಇದ್ದಾರೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ವಿಶೇಷ ಏನು ಅಂತಂದ್ರೆ, ನಮ್ಮ ದೇಶಕ್ಕಾಗಿ ಈ ಸ್ವತಂತ್ರಕ್ಕಾಗಿ 300 ವರ್ಷಗಳ 300 ವರ್ಷಕ್ಕಿಂತ ಜಾಸ್ತಿ ಆಳಿದಂತ ಆಂಗ್ಲರಲ್ಲಿ ನಾವು ನಮ್ಮ ಈ ಸ್ವಾತಂತ್ರ್ಯವನ್ನು ಪಡಿಬೇಕಾದ್ರೆ ಲಕ್ಷಾಂತರ ಜನ ನಮ್ಮ ಭಾರತದ ಪ್ರಜೆಗಳು ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಅಂದವ್ರನ್ನ ಹೃದಯಾತ್ಮ ಅಂತ ಅವ್ರಿಗೆಲ್ಲ ಇವತ್ತು ನಾವು ನೆನೆಸ್ಕೊಂಡು ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ, ನಮ್ಮ ದೇಶದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇರ್ಲಿ, ಕೋಮು ಗಲಭೆಗಳಾಗ್ಲಿ ಏನೇ ಆಗ್ಲಿ ಇದು ಯಾವ್ದು ಆಗ್ಬಾರ್ದು ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾ ಎರಡು ಮಾತು ಮುಗಿಸ್ತೀನಿ.
ಬಾವಿ ಗೆಳೆಯರ ಬಳಗದಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಎಲ್ಲರಿಗೂ ಶುಭವಾಗಲಿ. ನಮ್ಮ ಪೂರ್ವಜರು ತ್ಯಾಗ ಬಲಿದಾನದ ಸಂಕೇತವೇ ನಮ್ಮ ಸ್ವಾತಂತ್ರ್ಯ. ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ದಿನಾಚರಣೆಯ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶುಭಾಶಯಗಳು.
ಹಬ್ಬದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಈ ನಮ್ಮ ನಾಗರಬಾವಿಲಿ ಮೊದಲಿಂದಲೂ ಈ ಸಂಭ್ರಮಾಚರಣೆ ಆಚರಿಸ್ಕೊಂಡು ಬರ್ತಾ ಇದೀವಿ. ಈ ನಾಗರಬಾವಿ ಸ್ವಾತಂತ್ರ್ಯ ದಿನಾಚರಣೆ ಒಂದೇ ಅಲ್ಲ, ಪ್ರತಿಯೊಂದನ್ನು ಶಿವಕುಮಾರ ಸ್ವಾಮೀಜಿ ಬರ್ತಡೇ ಇರ್ಬೋದು, ಅಣ್ಣಮ್ಮ ಇರ್ಬೋದು, ಗಣಪತಿ ಇರ್ಬೋದು, ಈಗ ಕನ್ನಡ ರಾಜ್ಯೋತ್ಸವ ಇರ್ಬೋದು, ಎಲ್ಲ ಪ್ರೋಗ್ರಾಮ್ ಮಾಡ್ಕೊ ಬರ್ತಾ ಇದೀವಿ. ಇದಕ್ಕೆಲ್ಲಾನು ನಮ್ಮ ನಾಗರಿಕರು, ನಮ್ಮ ನಾಗರಬಾವಿ ನಾಗರಿಕರು ಬೆಂಬಲ ತೋರಿಸ್ಕೊಂಡು ಬರ್ತಾ ಇದ್ದಾರೆ.
ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ 1979ನೇ ಸ್ವತಂತ್ರ ದಿನಾಚರಣೆ ಶುಭಾಶಯ ಕೋರ್ತಾ ಇವತ್ತು ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ಎಲ್ಲಾ ಸ್ನೇಹಿತರು ಇವತ್ತು ಸ್ವತಂತ್ರ ದಿನಾಚರಣೆ ಮಾಡೋ ಅಂಗವಾಗಿ ಇಲ್ಲೆಲ್ಲ ಕೂಡಿ ಇವತ್ತು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಬೆಳಿಗ್ಗೆಲ್ಲ ಯಾರೋ
ಸ್ವತಂತ್ರ ದಿನಾಚರಣೆ ಏಂತೂ ಮಾಡ್ತೀವಿ ಅಂತಂದ್ರೆ, ಇವತ್ತು ನಾವು ದೇಶ ಮೊದಲು, ನಾವೆಲ್ಲ ಏನು ಪೂಜಿಸು ದೇಶ ಮೊದಲು, ದೇಶಕ್ಕಿಂತ ಯಾವ್ದು ದೊಡ್ಡದಿಲ್ಲ. ಇವತ್ತು ಮೊನ್ನೆ ಆಪರೇಷನ್ ಸಿಂಧೂರ ಅಂತ ಒಂದು ಯುದ್ಧ ನಡೀತು. ನಾವು ಇದನ್ನೆಲ್ಲ ಸಮರ್ಪಣೆಯಾಗಿ ಸೈನಿಕರಿಗೆ ಅರ್ಪಣೆ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲರನ್ನು ಕೂಡ ವಿಜೃಂಭಣೆಯಿಂದ ಇವತ್ತು ಸ್ವತಂತ್ರ.
ಇಂದು ನಮಗೆ ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದೆ. ಇವತ್ತು ನಾವೆಲ್ಲ ಇಷ್ಟು ನೆಮ್ಮದಿಯಾಗಿ ಇರ್ಬೇಕಂತಂದ್ರೆ ಹಿಂದೆ ಹೋರಾಟ ಮಾಡಿದಂತ ಎಲ್ಲಾ ಮಹನೀಯರಿಗೆ ನಮ್ಮೆಲ್ಲ ನಾಗರಿಕರ ಸ್ನೇಹ ಬಳಗದಿಂದ ಅವ್ರಿಗೆ ಒಂದು ಧನ್ಯವಾದ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಇನ್ನೂ ವಿಜೃಂಭಣೆಯಾಗಿ ಈ ಒಂದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. ನಮ್ಮ ರಾಜಣ್ಣನ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಸಹ ರಾಜಣ್ಣನವರು ಖುದ್ದು ಶ್ರಮವಹಿಸಿ ಇದೊಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಎಲ್ಲರಿಗೂ ಕೈ ಜೋಡಿಸ್ತೀವಿ. ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಸ್ವಾತಂತ್ರ್ಯ ದಿನಾಚರಣೆದ ಒಂದು ಸಂತೋಷದ ದಿನನ ಎಲ್ಲರೂ ಆಚರಿಸ್ಲಿ ಅಂತ ಹೇಳ್ತಾ ಶುಭ ಕೋರ್ತಾ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಜೈ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ನಾಡಿನ ಸಮಸ್ತ ಜನತೆಗೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಾಗರಬಾವಿ ಸ್ನೇಹ ಬಳಗದ ವತಿಯಿಂದ ಬೈಟು ಕಾಫಿ ಸರ್ಕಲ್ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಸರ್ಕಲ್ನಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದು, ನಾಡಿನ ಜನತೆಗೆ ಒಳ್ಳೆಯದಾಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಭಾರತ್ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.